ಎಲ್ರು
ಎದಕ್ಕ ನೀವೇನು ಹಣ ಬಿಟ್ರೆ ಗಜ ಮಾತಿರಲ್ಲ.
ಅವಿ. ಯಾಕ ಮದ್ವಿ ಲವ್ ಏನೂ ಇಲ್ಲನ? ಮದ್ವಿ ಹಾ.
ನಮ್ಮ ಕಡೆ ಮದುವೆಗಿದೀವಿಲ್ಲ. ಸೀದಾ ಅಣ್ಣ, ನೀವು ಫುಲ್ ವಿಡಿಯೋ ಅನ್ನ ನೋಡಿ. ಊರು ನೋಡಿನಪ್ಪ, ಇಲ್ಲೊಂಥರ ಬ್ಯಾರೆನ ಐತಿ ಇಲ್ಲಿ. ಇರ್ಲಿ, ಒಟ್ಟು ಹೆಂಗಾರ ನಿಂತರು ನೋಡ್ರಿ, ಕೂತ್ರ ನೋಡ್ರಿ, ಒಟ್ಟು 3 ತಾಸು ಕಾರ್ಯಕ್ರಮ ಎಂಜಾಯ್ ಮಾಡ್ರಿ. ಅಟ್ಟ ಹಾಡುನ್ರಿ ಅಣ್ಣ, ಸಡ್ಲ್ ಬಿಡ. ಏ ಅವಿ.
Manjunath Katavi karaoke maker.
ಏ ಮಾತಾಡ್ಬೇ ಅಂಟಲ್ಲ ಯಾಕ?
ಏನ್?
ಏ ಲೈಟ್ ಹಚ್ಚ. ಏ ಯಾಕ ಗಜಮಕ್ ಬಂದೇನ ಅವಿ?
ಹಾ.
ಹಾ, ಭಾಳ ಮಾತಾಡಿಲ್ಲ ನೆಟ್ಟೋತಾನ.
ಏನು ಮಾತಾಡಿಲ್ಲ, ಕೇಳಿ ನಿಮ್ಮ ಹುಡುಗರಿಗೆ.
ಏ ಅಣ್ಣ, ಕರೆ ಹೇಳ್ರಿ, ಮಾತಾಡಿಲ್ಲ. ಏನಾರ ಮಾತಾಡಿದ್ರ ನಾವು ಹುಡ್ರು ಸರಳ ಅಂದೇನಿ ಇಲ್ಲಿ.
ಏನ್ ಮಾಡ್ತಾವ?
ಬಾವಕ.
ಹಾಯ್, ಅಲ್ಲೇನಾಕೈತಿ ನಿಮ್ಮ ಹುಡುಗರಿಗೆ? ಯಾಕ ಬ್ಯಾಟ್ರಿ ಡೌನ್ ಅದಾವ ನಿಮ್ಮ ಹುಡುಗರು?
ಬ್ಯಾಟ್ರಿ ಡೌನ್ ಇಲ್ಲ ಅಪ್ಪಾಜಿ.
ಹಾ.
ಮಳೆ ಆಗೈತಲ್ಲ, ಫುಲ್ ಖುಷಿ ಅದಾರ ಈಗ ಅವ್ರು. ಯಾಕ ರೈತರ ಮಕ್ಕಳಲ್ಲ.
ಅದಿರ ನೀವು ರೈತರ ಮಕ್ಕಳು ಇದ್ದಂಗಾರ ಅದಿರ ಅಲ್ಲಿ. ಅಲ್ಲಿ ನೋಡಿ.
ಮತ್ತೆ ಹೆಂಗದಾರ?
ಎಲ್ಲ HD ನೋಡುವ ಪಿಕ್ಚರ್ ಹೈ ಪಿಕ್ಚರ್ ಪಿಕ್ಚರ್.
ಈಕೆ ಊರ್ ದಾಟೋಲ್ಲಪ್ಪ ಇವತ್ತ.
ಯಾಕ?
ಲಗುನ ಓಡೇದೇನಂದ್ರೆ ಸುತ್ತಲೂ ಮಳೆಯಾಗಿ ನೀರು ನಿಂತೈತಿ. ವಿಚಾರ ಮಾಡಿ ಮಾತಾಡ್ನಿ.
ಅಲ್ಲೇನ್ ಮಾಡ್ತಾವ ಅವು?
ಸಿಗಬಾರ್ದ ನಮ್ಮ ದಿಂಡವಾರ ಹುಡುಗರ ಕೈಯ ಸಕ್ಕರೆ ನೀ.
ಸಿಕ್ಕರ ನಾವು ಒಬ್ಬಾಕಿ ಬಂದಿಲ್ಲ. ಓಯ್, ನಾವು ಒಬ್ಬಾಕಿಲ್ಲ, ನಮ್ಮ ತಂಗಿ ಅದಾಳ. ಏನು?
ಅಯ್ಯೋ, ನಿಮ್ಮ ತಂಗಿ ಇಬ್ರು ಇದ್ರ ನಮ್ಮ ಅಣ್ತಮ್ಮ ರೇಟ್ ಬಂದಿದಾರ ನೋಡಲ್ಲಿ.
ಅವಿ, ಬಾಯ್ ಬಾಯ್, ಮಾಮ ಬಂದಾನ.
ಅಯ್ಯೋ ನಿಮ್ಮ ಅಣ್ಣತಮ್ರ
ಬಾ ಅವಿ, ಅವಿ ನೀ ಬಾ, ನಿಮ್ಮ ಅಕ್ಕಗೆ ನೀ ಗೊದ್ಲ, ನೀ ಬಾ.
ನಮ್ಮ ರೇಂಜಿಗೆ ಅವರು ಸ್ವಿಚ್ ಆಫ್ ಆಗುತ್ತ ಆಗ್ತಾರ, ಹೌದಿಲ್ಲ? ಆಗ್ತಿರಲ್ಲ ನೀವು? ಏನು ಹೌದಿಲ್ಲ? ಹಾ, ನಮ್ಮ ತಡಂಗಿಲ್ಲಮ್ಮ.
ಏ ಏ ಏ ಅಲ್ಲಿ ಬಿಡ, ಇಲ್ಲಿ ನೋಡಿ, ಇಲ್ಲಿ
ಯಾಕ?
ನೋಡಿ ಏಟೇಟ್ ಅದಾವ.
ಏ ಇಟ್ಟಿದ್ರು.
ಏ ಅಪ್ಪಿ, ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತದ.
ಅದಕ್ಕೆ ಗೊತ್ತಾಗುತ್ತ ನೋಡ, ನಾ ಕೇಳ, ನಾ ಎಷ್ಟು ಎಷ್ಟು ಶಾರ್ಪ್ ಅದಾರ ಗೊತ್ತಾಗುತ್ತ.
ಅದೇರೇನಪ್ಪ?
ಅದಿರೇನಪ್ಪ ನೀವು ಎಲ್ರು?
ಎದಕ್ಕ ನೀವೇನು ಹಣ ಬಿಟ್ರೆ ಗಜ ಮಾತಿರಲ್ಲ.
ಅವಿ. ಯಾಕ ಮದ್ವಿ ಲವ್ ಏನೂ ಇಲ್ಲನ? ಮದ್ವಿ ಹಾ.
ನಮ್ಮ ಕಡೆ ಮದುವೆಗಿದೀವಿಲ್ಲ. ಸೀದಾ ಅಣ್ಣ ನೀವು ಫುಲ್ ವಿಡಿಯೋ ಅನ್ನ ನೋಡ್ರಿ ಅನ್ಸತ್ತಪ್ಪ.
ಮೈಲಾರಿ ಗಜಮ ಅಂತ ಟ್ರೆಂಡ್ ಆಗೈತಿ.
ನಿಂಗೆ ಗೊತ್ತಿಲ್ಲ?
ಗಜಮ ಅಂದ್ರೆ ಏನು?
11 ಅಮಾಸೆ ಬಾನಿ.
ಯಾರ್ಯಾರು? ನಮ್ಮ ತಂಗಿ ನಾನು.
ನೀನು ನಿಮ್ಮ ತಂಗಿ ಒಟ್ರು ಬರ್ರಿ ನೀವು. 11 ಅಮಾಸಿಗೆ ಒಂದು ಗಜನಿಂಬೆ ಅಂತ ತೊಂಬರಿ ಮಾಡಿಕೊಡ್ತೀನಿ.
ಬರಂಗಿಲ್ಲ ಹಂಗೆಲ್ಲ.
ನೀವು ಬರ್ಲಿಲ್ಲ ಅಂದ್ರೆ ನಾ ಬರ್ತೀನಿ.
ಬರುವಾಗ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀವಿ ಜೊತೆಗೆ.
ಎಲ್ಲದ ನಿಮ್ಮ ಅಪ್ಪ?
ಅಪ್ಪ,
ಅಪ್ಪ, ಬಾ ಇಲ್ಲಿ. ನೋಡು ಹೆಂಗ್ ಮಾತಾಡಕತ್ತಾನು.
ಅಯ್ಯೋ ಏಯ್, ನಿಮ್ಮ ಅಪ್ಪಂದ ಏನ್ ಹೇಳ್ತಿ ಬಿಡು, ಲಿಂಬೆ ತೋಡ್ತ ನೋಡಿ ಎಲ್ಲ.
ನೋಡಪ್ಪ, ಹಿಂಗ ಮಾತಾಡ್ತಾನ, ವಿಚಾರಿಸ್ಕೊ ಒಂದ್ಸಲ, ಮಾತಾಡ ಒಂಚೂರು.
ನಿಮ್ಮ ಅಪ್ಪನ ನೀ ಕರೆದ್ರ ನಮ್ಮ ಮಾನ ಬಂದನೆ ಅವತ್ತ ಹುಲಿ.
ಏಯ್
ಉತ್ತರ ಕರ್ನಾಟಕದ ಹುಲಿ ಬಂದತಿ ಅವತ್ತ.
ಆಹಾ
ಬಾಳ ಮಾತಾಡಿದ್ರೆ ಪಿಂಗಿ ಪಿರ.
ತಿಂಡೆನ
ನಮ್ಮ ಅಣ್ಣ ಬಂದಾನೆ ಅವತ್ತ ರಮೇಶಣ್ಣ.
ಅಣ್ಣ ತಪ್ಪ ಯಪ್ಪ ದೊಡ್ಡ ಸರ್ ಕಡೆ ಕೊಡ.
ನಾವು ತಮ್ಮಗ ಅಂಜಿಲ್ಲ, ಅಣ್ಣಗೇನು ಅನ್ಸ್ತೀವಿ?
ಅಯ್ಯ ನೀ
ಹಾ ಇಲ್ಲಿ ನೋಡಿಲ್ಲಿ ತಮ್ಮಗ ಅಂಜಿಲ್ಲ ಅಣ್ಣವ್ರಿಗೆ ಅನ್ಸ್ತೇವನ
ನಮ್ಮ ಅಣ್ಣನ್ ನೋಡಿದೆ ಅಂದ್ರೆ ನಮ್ಗೆ ಗೊತ್ತಾಗೈತಿ ನಿನಗ.
ಸೀದಾ ಭಜನಿ ಮಾಡಕ್ಕ.
ನಾವೀಗ ಬಂದರೆ 30 ವರ್ಷದಿಂದ ಹೇಳ್ಯಾನ ಪ್ರೀತಿ ಬಗ್ಗೆ ನಮ್ಮ ರಮೇಶನ.
ಆಹಾ
ಪ್ರೀತಿಯ ಪಾರಿವಾಳ ಮೈಲಾರ ಜಾತ್ರೆಯಾಗ ಇಬ್ಬರು ಕೂಡಿ ಭರ್ಜರಿ ಜಾತ್ರೆ ಮಾಡಿ.
ಆಹಾ
ನಾವೀಗ ಬರೀ ಕಬ್ಬಿನ ಪಡ ಅಂದ್ರೆ ನಮ್ಮ ಅಣ್ಣ ಮೈಲಾರ ಜಾತ್ರೆ ಮಾಡಿ ಬಂದ ನೋಡ.
ಮೈಲಾರ ಜಾತ್ರೆ ಮಾಡ್ಯಾರ.
ಅವ್ರ ಲವ್ ಸ್ಟೋರಿ ಹೆಂಗದವು, ನಮ್ಮವ ಬರೀ ತೊಗರಿ ಹೊಲ.
ನಮ್ಮ ಗಡೆ ಬಿಡಿ ಕಬ್ಬಿನ ಪಡ.
ಅಲ್ಲ, ಈಗಿನ ಹುಡುಗರು ಪಪ್ಪ, ಈಗಿನ ಹುಡುಗರು ತೊಗರಿ ಹೊಲ ಅಷ್ಟೇ ಜಿಗತಾವು.
ಅಯ್ಯ ಆಲದ ಗಿಡ ನೋಡಿ ಅನ್ನಿ
ನೀವು ನಿಮ್ಮ ಅಪ್ಪಗಳ ಕಾಲಕ್ಕ ತವರಿಗೆ ಬಾ ತಂಗಿದ್ದು, ತೊಗರೆಗೆ ಬಾ ತಂಗಿ.
ಈಗಿಲ್ಲ. ಹೋದಾಕ ವಾಳಿ ಬಂದ್ರೆ ತೊಗರಿ ತಂಗಿ ಅತ್ತಾರ.
ಹಾ
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಉತ್ತರ ಕರ್ನಾಟಕದ.
ಹಲೋ. ಸಂಗೀತ ಭಜನೆಯನ್ನು ನಾಡಿನತ್ತಲು ಮೂಡಿಸಿ ಕೇವಲ ಒಂದೇ ಒಂದು ಮಾತಿಗಾಗಿ ಜನಪದ ಲೋಕಕ್ಕೆ ಬಂದು ಒಂದೇ ಹಾಡಿನಲ್ಲಿ ಇಡೀ ಕರ್ನಾಟಕ, ಮಹಾರಾಷ್ಟ್ರ ಮೂರು ರಾಜ್ಯದ ಜನತೆಯ ಮನ ಗೆದ್ದಿರ್ತಕ್ಕಂಥ ನಮ್ಮ ಹಿರಿಯ ಕಲಾವಿದರಾಗಿರ್ತಕ್ಕಂಥ ರಮೇಶ್ ಸರ್ ಕುರುಬಗಟ್ಟಿ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಾ ಒಂದು ಸಲ ಜೋರಾದ ಚಪ್ಪಾಳೆ ಒಂದಿಗೆ ಅವರ ಗೀತೆಯನ್ನ ಆರಂಭಿಸೋಣ. ಈಗ ನಮ್ಮ ಗುರುಗಳಿಂದ ಒಂದು ಸುಂದರವಾಗಿರ್ತಕ್ಕಂಥ ಗೀತೆಯನ್ನ ಕೇಳೋಣ. ಅದಾದ ನಂತರ ಮತ್ತ
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಮಾಡ್ರಿ. ನಮಸ್ಕಾರ. ಆರಾಮದಿರ ಮೈಲಾರಿ? ಮೊದಲು ನಮ್ಮ ದೇಶ ಹೆಂಗಿತ್ತು, ಈಗ ಹೆಂಗೈತಿ, ಸ್ವಲ್ಪ ವಿಚಾರ ಮಾಡೋಣ.
ಹಾ,
ಮೊದಲು ನಮ್ಮ ದೇಶದಾಗ ಮನೆಗೆ ಕದ ಇದ್ರಿಕಿಲ್ಲ. ಕದ ಯಾಕಿದ್ರಿಕಿಲ್ಲ?
ಅವಾಗ ಯಾರೋ ಕಾಡ್ರಿದ್ದಿಲ್ಲ, ನಾ
ಒಬ್ರಿಗೊಬ್ಬರ ಮನಸ್ಸು ಶುದ್ಧವಾಗಿದ್ದು, ಸ್ವಚ್ಛ ಇದ್ದು.
ಶುದ್ಧವಾಗಿದ್ದು. ಈಗ ಹತ್ತತ್ತು ಬಾಗಿಲು ಹಚ್ಚಿದ್ರು ವಾಡದೊಳಗು ಮಂದಿ ಐತಿ ಈಗ.
ಆಮೇಲೆ ಬರ್ಬರ್ತಾ ಬರ್ಬರ್ತಾ ಕದ ಬಂದು,
ಹೌದು,
ಚಿಲಕ ಬಂದು, ಕೀಲಿ ಬಂದು, ಈಗೇನು ಬಂದವಪ್ಪ ಅಂತಂದ್ರೆ CC camera ಬಂದವು. ಯಾಕೆ CC camera ಬಂದು ಅಂತಂದ್ರೆ ಒಬ್ರಿಗೊಬ್ಬರು ವಿಶ್ವಾಸ ನಂಬಿಕೆ ಕಳ್ಕೊಂಡ ಮೇಲೆ ಇವೆಲ್ಲ ಬಂದು ಅಂಥ ದೇಶ ನಮ್ಮದು. ಮನೆಗೆ ಕದ ಇಲ್ಲದಂಥ ದೇಶ. ಈಗ ಸದ್ಯ ಮಹಾರಾಷ್ಟ್ರದಾಗ ಶನಿ ಶಿಂಗ್ನಾಪುರ ಅಂತೇಳಿ ಒಂದು ಊರೈತಿ. ಆ ಊರಾಗ ಮನೆಗಳಿಗೆ ಕದಾನೇ ಇಲ್ಲ. ಸದ್ಯ ಐತಿ, ನೋಡಕ್ಕೆ ಹೋಗ್ಬೋದು. ಅದೊಂದು ಕುರುವಾಗಿ ಉಳ್ದೈತಿ. ಈಗ ಮೊದಲು ನಮ್ಮ ದೇಶ ಹೆಂಗಿತ್ತು, ಈಗ ಹೆಂಗೈತಿ ಅನ್ನುವಂಥದ್ದು ಒಂದು ದೇಶಭಕ್ತಿ ಗೀತೆಯನ್ನು ನೀವೆಲ್ಲ ಜನಪದ ಹಾಡ್ತೀರಿ.
Okay done.
ಅದಕ್ಕೆ ಒಂದು ದೇಶಭಕ್ತಿ ಗೀತೆಯನ್ನು ನಿಮ್ಮ ಮುಂದೆ ಈಗ ನಾವು ತೊಗೊಂಡ್ಬರ್ತೇವೆ.
ಅಣ್ಣ ಮ್ಯಾಗ ಕೂತಾರ ಹುಷಾರಪ್ಪ, ನೋಡೇ ಇಲ್ಲ ನಿಮ್ಮನ್ನ. ಅಲ್ಲಿ ಈಗ ನೋಡಿದೆ, ಅಲ್ಲಿ ಕೆಳಗೆ ಕೂತ್ ನೋಡಿದ್ರೆ ಮ್ಯಾಗ ಎಷ್ಟು ಮಂದಿ ಅಣ್ಣ ಕೆಳಗೆ ಎಟ್ಟದ್ರೆ ಡಬಲ್ ಮ್ಯಾಗ ಅದ್ರಿಲ್ಲ ಅಣ್ಣ. ನೀ ಮೂಲಿ ಮ್ಯಾಗ 5 ಲೈನ್ ಐತಪ್ಪ. ಹಲೋ.
ಸುಮ್ಮಕೊಂಡ್ರು ಗುರುಸಾಲೆ.
ನನಗೆ ಬೂಚ ಯವ್ವ ಆಧಾರ್ ಕಾರ್ಡ್ ತಂದೇನ? ಈಕಿ ಬಸ್ಸಿಗೆ ರೊಕ್ಕ ಕೊಟ್ಟು ಬಂದಾಳ್ರಿ. ಹ್ಞೂ ನಕ್ಕ ನಕ್ಕ
ಶ್ರೀ ಶಕ್ತಿ ಅಶೋಕ್ ಮೇತ್ರಿ ಭರತನಾಟ್ಯ ಕಲಾವಿದೆ, ಭಾರತ ಕಲಾರತ್ನ ಪ್ರಶಸ್ತಿ ಪುರಸ್ಕೃತರು. ನೋಡಲ್ಲಿ ನಮ್ಮ ಮಂದಿ. ಹಾ ತಡೆ
ಹಲೋ ಹಾಡ ಮುಚ್ಕೊಂಡ. ಹಾಯ್ ಹಾಯ್.
ಅವಿ ಪ್ರೀತಿಯಿಂದ ಬಂದ್ರೆ ನೀರು ಕೊಡ್ತಾರ, ಕಾಯಿ ಅಂದ್ರೆ ಕ್ವಾಟ್ಲಿನ.
ಇಲ್ಲ ಅಂದ್ರ ಮಾಮ ಹುಡುಗರಿಗೆ ಹೇಳಿ ನಿಮ್ಮ ಹುಡುಗರಿಗೆ.
ಮಾಮ ನಿನ್ ಕೈ ಮುಗಿತ್ ನೊಟ್ಟ ಮಾಮ ಅನ್ಬೇಡ ನೀ.
ಹಾ ಯಾಕ?
ನಿಮ್ಮ ಮೌನ ಅಂದಂದ 2 ಎಕರೆ ಹೊಲ ಅಳು ಹಚ್ಚಿ.
ಏನ್ ಕೊಡ್ಸಿ? ಅದ ಒಂದು ಎಕ್ಸ್ಟ್ರಾ ಕಾರ್ ಮನೆ ಕಟ್ಟಿಸ್ತೀನಿ.
ಹೇಳ್ಯಾರ ಚಂದಾಗಿ ಹೇಳ ಪಾಪ, ಅವ್ರಿಗೂ ತಿಳಿದಾರ ತಿಳಿಲಟ್ಟ. ಓಕೆ ಸೌಂಡ್ ಬಿಡ.
ಸೌಂಡ್ ಬೇಡ.
ಏ ಮಹೇಶ.
ಚಪ್ಪಾಳೆ.
ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಬರ್ತಾ ಇದ್ದಾರೆ. ಎಲ್ಲದ ಜೋರದ ಚಪ್ಪಾಳೆ ಮೂಲಕ.
ಇದೀಗ ತಾನೇ ವೇದಿಕೆಗೆ ಬರ್ತಿರ್ತಕ್ಕಂಥ ನಮ್ಮ ಭರತನಾಟ್ಯದ ಕುಮಾರಿಯರಿಗೆ ತುಂಬ ಹೃದಯದ ಸ್ವಾಗತದೊಂದಿಗೆ ಅವರಿಗೆ ಭರತನಾಟ್ಯಕ್ಕೆ ಬರಮಾಡಿಕೊಳ್ಳೋಣ. ಗುರುಗಳ ಸಮ್ಮುಖದಲ್ಲಿ ರಕತ್ಯಾರ.